ಬಂಧುಗಳೇ ನಮಸ್ಕಾರ ವಿಶ್ವದ ಬಹುದೊಡ್ಡ ಪ್ರಜಾಪ್ರಭುತ್ವ ಹಬ್ಬಕ್ಕೆ ಭಾರತದಲ್ಲಿ ದಿನಗಣನೆ ಶುರುವಾಗಿದೆ ಪ್ರತಿಯೊಬ್ಬ ಭಾರತೀಯನು ಈ ಹಬ್ಬದಲ್ಲಿ ಪಾಲ್ಗೊಂಡು ಸಂಭ್ರಮಿಸದಿದ್ದರೆ ಹೇಗೆ ವಿಶೇಷವಾಗಿ ಬೆಂಗಳೂರಿಗರು ಈ ಬಾರಿ ನೂರಕ್ಕೆ ನೂರು ಮತದಾನವನ್ನು ಮಾಡಲೇಬೇಕು ಎನ್ನುವಂತಹ ಉದ್ದೇಶದಿಂದ ಸಾಕಷ್ಟು ಸರ್ಕಾರಗಳು ಮತ್ತು ಸಂಘ ಸಂಸ್ಥೆಗಳು ಪ್ರಯತ್ನವನ್ನು ಮಾಡ್ತಾ ಇದೆ ಅಂತಹದೇ ಒಂದು ಪ್ರಯತ್ನವನ್ನು ಮಾರತಳ್ಳಿಯ ಕಾವೇರಿ ಆಸ್ಪತ್ರೆ ಸಾವಿರಾರು ಯುವಕರನ್ನು ಮತ್ತು ಪ್ರಜ್ಞಾವಂತರನ್ನು ಕೂಡಿಸಿಕೊಂಡು ಮಾಡುವಂತಹ ಪ್ರಯತ್ನವನ್ನು ಮಾಡಿದೆ ಹಾಗಾದರೆ ಆ ಪ್ರಯತ್ನ ಏನು ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗವಹಿಸಿದ್ರೂ ನೋಡ್ಕೊಂಬರೋಣ ಬನ್ನಿ

ಅನ್ನೋದು ನಮ್ಮ ಸಿವಿಕ್ ರೆಸ್ಪಾನ್ಸಿಬಿಲಿಟಿ ಈ ವರ್ಷ ಮತ್ತೆ ಲೋಕಸಭಾ ಎಲೆಕ್ಷನ್ಸ್ ನಡೀತಾ ಇದೆ ಖಂಡಿತ ಎಲ್ಲರೂ ಮುಂದೆ ಬಂದು ವೋಟ್ ಮಾಡಬೇಕು ಈ ವೋಟಿಂಗ್ನ ಪ್ರಮೋಟ್ ಮಾಡೋಕ್ಕೆ ಇವತ್ತೊಂದು ವಾಕಥಾನ್ ಮಾಡಿದ್ದಾರೆ ಸೊ ರಿಯಲಿ ಅ ಗುಡ್ ಅವೇರ್ನೆಸ್ ವಾಕಥಾನ್ ಅಂತ ಹೇಳ್ಬೋದು ಆ್ಯಂಡ್ ಬಿ ಬಿ ಎಮ್ ಪಿ ಅವರು ಅಲಾಂಗ್ ವಿತ್ ಕಾವೇರಿ ಹಾಸ್ಪಿಟಲ್ಸ್ ಆ್ಯಂಡ್ ಆಮ್ ಸೋ ಆನರ್ಡ್ ಟು ಬಿ ಹಿಯರ್ ಆ್ಯಂಡ್ ಟು ಮೀಟ್ ಆಲ್ ಆಫ್ ಯು ಆ್ಯಂಡ್ ಕಂಗ್ರಾಚುಲೇಷನ್ಸ್ ಟು ಆಲ್ ಆಫ್ ಯು ಹೂ ಕಂಪ್ಲೀಟೆಡ್ ದ ಮ್ಯಾರಥಾನ್ ಕಮೆಂಟ್ ಹಿಯರ್ ಟುಡೇ ವಿ ವೆಲ್ಕಮ್ ಯು ಥ್ಯಾಂಕ್ ಯು ಫಾರ್ ಪಾರ್ಟಿಸಿಪೇಟಿಂಗ್ ಲೆಟ್ ಆಸ್ ಆಲ್ ಕಾಸ್ಟ್ ಆಫ್ ವೋಟ್ ಆ್ಯಂಡ್ ಯುನೋ ಅಬಾಯ್ಡ್ ಬೈ ಆರ್ ರೆಸ್ಪಾನ್ಸಿಬಿಲಿಟಿ ಥ್ಯಾಂಕ್ ಯು ಥ್ಯಾಂಕ್ ಯು ಬೆಂಗಳೂರು ಬಂದಿದ್ದಕ್ಕೆ ಧನ್ಯವಾದಗಳು ಬಿ ಬಿ ಎಂ ಪಿಗೂ ಕೂಡ ಎಲೆಕ್ಷನ್ ಕಮಿಷನ್ಗೂ ಕೂಡ ಎಲ್ಲರೂ ನಮ್ಮ ಮತ ಚಲಾಯಿಸೋಣ ಮತ್ತು ಎನ್ಶೂರ್ ದಟ್ ವಿ ಕಾಸ್ಟ್ ಅವರ್ ವೋಟ್ ಆ್ಯಂಡ್ ಎನ್ಶೋರ್ ವಿಲ್ ಆರ್ ಫ್ಯಾಮಿಲೀಸ್ ಆ್ಯಂಡ್ ಫ್ರೆಂಡ್ಸ್ ಥ್ಯಾಂಕ್ ಯು ಸೋ ಮಚ್ A full Josh run in the morning, and we could see that the adrenaline pumping at six o'clock in the morning, dancing, everyone here on the big run, walk, pedal, bikers, everyone, thank you so much for our outstanding support. And please turn out like this again for the election, also. Thank you. Please, <laughs> I want to thank uh, Shri Manoj Kumar Meena, IAS Chief Electoral Officer, and then uh, Shri Tushar uh, Greenath, IAS Chief Commissioner, BBMP, then uh, Surya Sen, IFS Special Officer for IT and Media, uh, Election Commission, then uh, Dr. Selvamani, IAS Special Commissioner, Election Bangalore, then our uh, guest, sanita subhash. I want to thank on behalf of Cauvery Hospital, and I request all of us to exercise our citizens' uh, duty of voting. And this time, Bangalore should have 100% voting. And on behalf of all the DBMP and Election Commission, I want to congratulate and thank one and all. Thank you very much. Come, sir. Let's smile and applaud for this entire beautiful set of amenities. Available for you with lots of comforts, and this was because of this.